ಸ್ಮರಿಸುತ್ತಾ ಆ ಒಂದು ಬಸವ ಬಳಗದಲ್ಲಿ ಬೆಳಗಾಗಿ ಹೋಗಿರ್ತಕ್ಕಂಥ ಶರಣ ಸಂತ ಮಹಾಂತರೆಲ್ಲರನ್ನು ನೆನೆಯುತ್ತಾ, ನಾಡಿನ ಎಲ್ಲ ಶರಣ ಸಂತ ಮಹಾಂತರನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಶಶಿಕಲಾ ನೀಲಕಂಠಪ್ಪ ದಂಪತಿಗಳ ಪುತ್ರರಾಗಿರ್ತಕ್ಕಂಥ ಈರ್ವರ ಒಂದು ಶುಭಾರಂಭ ಕಾರ್ಯಕ್ರಮದ ನಿಮಿತ್ತ ನಾವು ನೀವುಗಳೆಲ್ಲರೂ ಇಲ್ಲಿ ಸೇರಿದ್ದೀವಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ವಿರಕ್ತೇಶಾನಂದ ಸ್ವಾಮಿಗಳು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ಅನಂತ ಪೂರ್ವಕ ಸ್ವಾಗತ, ಶರಣಬಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಸವನ ಬಾಗೇವಾಡಿಯ ಇನ್ನೊಬ್ಬ ಪೂಜ್ಯರು ಸಹಿತ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಸಹ ಅನಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈಗಾಗಲೇ ನೂತನ ದಂಪತಿಗಳು ಸಹಿತ ವೇದಿಕೆಯನ್ನು ಅಲಂಕರಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶಶಿಕಲಾ ನೀಲಕಂಠಪ್ಪ ದಂಪತಿಗಳು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ವಿ. ಅದೇ ರೀತಿಯಾಗಿ ವಧುವಿನ ತಂದೆ ತಾಯಿಯಾಗಿರ್ತಕ್ಕಂಥ ನಿಸರ್ಗ ಇವರ ತಂದೆ ತಾಯಿಯಾಗಿರ್ತಕ್ಕಂಥ ಪುಷ್ಪ, ಶರಣಶ್ರೀ ಪುಷ್ಪ ಅವರು, ಶರಣ ಕೃಷ್ಣ ಅವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಧನಲಕ್ಷ್ಮಿ ಇವರ ತಾಯಿಯಾಗಿರ್ತಕ್ಕಂಥ ರಾಜೇಶ್ವರಿ ಇವರು ಸಹಿತ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕ್ರಿಯಾ ಮೂರ್ತಿಗಳಾಗಿರ್ತಕ್ಕಂಥ ಪಿ ರುದ್ರಪ್ಪನವರು ಕೊರಗುಂದ ಇವರು ಸಹಿತ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ, ಈಗ ದಯವಿಟ್ಟು ಎಲ್ಲರೂ ಶಾಂತತೆಯನ್ನ ಕಾಯ್ಕೊಳ್ತಾ ಅವ್ರ ವೇದಿಕೆ ಕೂಡ್ಸರು ಅವರು. ದಯವಿಟ್ಟು ಈಗ ಹೇಳಿದಂತ ಎಲ್ಲ ಮಹನೀಯರು ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ, ಈಗ ಮೊದಲನೆಯದಾಗಿ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಮೊದಲನೆಯದಾಗಿ ವಚನ ಪ್ರಾರ್ಥನೆ ಸಂಗೀತ ಕಲಾ ಬಳಗದವರಿಂದ. ಎಲ್ಲ ಪುರಾತನರು. ಅಲ್ಲ, ಆಮೇಲೆ ಮಾಡಂತ್ರಿ. ಕೂಡ್ರಿ, ಕೂಡ್ಸ್ರಿ, ಆಮೇಲೆ ಮಾಡಂತ್ರಿ. ಕಾರ್ಯಕ್ರಮ ಮಾಡಂತ್ರಿ. ನೀವು ಕುಂತ್ ಬಿಡ್ರಮ್ಮ, ಕುಂತ್ರಿ. ಅವ್ರ ಬೀಗರನ್ ಕಾರ್ಯ ಯಾರು ಅವ್ರು ಹೇಳಿದಾರ? ಪುಷ್ಪ ಮತ್ತೆ ಅವ್ರು ಕೃಷ್ಣ ಅವ್ರನ್ನ, ಆಮೇಲೆ ರಾಜೇಶ್ವರ ಅವ್ರು ಯಾರು ಕಾರ್ಯ?
ನನಗೆ ಇಷ್ಟ ಹಾಡು. ಕೂಡ್ಬೇಕು. ಇಲ್ಲ, ಯಾಕೆ ಬಂದ್ರಿ? ಕೂಡ್ಬೇಕು. ಇಲ್ಲ ಇಲ್ಲ, ಅರ್ಧ ಗಂಟೆ ಕೂಡ್ಬೇಕು, ಯಾಕಂದ್ರೆ ಕಾರ್ಯಕ್ರಮ ಇರ್ತದೆ ಇನ್ನ. ಆಮೇಲೆ ಅದು ಪುಷ್ಪಾರ್ಪಣೆ. ಒಂದು ಅರ್ಧ ಗಂಟೆ ಕೂಡ್ಬೇಕು. ಹಾ, ಕೂಡ್ರಿ, ಒಂದು ಅರ್ಧ ಗಂಟೆ ಕೂಡ್ರಿ, ಆಮೇಲೆ ಬರುವಂತ್ರಿ. ಇನ್ನೊಂದೈತೆ. ಹಾ, ಇಲ್ರಿ, ಏನ್ ಮಾಡಿದ್ರೆ ಅವನ ಕ್ರಿಯೆ ಮಾಡಿ ಮುಗಿಸ್ಬಿಡ್ದಾಕ. ಇವರು ಆಟ ಪಾಠ ಮಾಡ್ತಾರೆ. ಇಲ್ರಿ, ಮತ್ತೆ ಅವ್ರು ಬಂದ್ಬಿಟ್ಟಾರೆ. ಅಲ್ಲಮ್ಮ, ಆಮೇಲೆ ಐತೆ ಮಾಡಿರ್ತಾರೆ, ಟೈಮ್ ಸಾಕಷ್ಟು ಐತ. ಕೂಡ್ರಮ್ಮ, ಅಲ್ಲಿ ಕೂಡ್ರೆ, ಆಮೇಲೆ ಐತೆ, ಕೂಡ್ರಿ, ಆಮೇಲೆ ಬೇಕಾದ್ರೆ ಎಷ್ಟೊತ್ತಾರ ಬರೋದು. ಕೂಡ್ರಮ್ಮ, ಆ ಕಡೆ ಕೂಡ್ರಿ,
ಎಲ್ಲರ ಹೃದಯದಲ್ಲಿ
ಆ ಕಡೆ ಕೂಡ್ರಮ್ಮ, ಕೆಳಗ್ ಕೂಡ್ರಿ, ಮುಂದೆ ಮುಂದೆ ಆಮೇಲೆ ಬರತ್ತೆ.
ಜ್ಯೋತಿಯಂತೆ ಬೆಳಗುತ್ತ
ಇಲ್ಲಮ್ಮ, ಈ ಬರದ ವೇದಿಕೆ ಈಗ ಬಂದಾರ, ಏನ್ ಮಾಡಕ್ಕಿಲ್ಲ.
ನೀನಾಗೆ
ಹಾ,
ನೀನಾಗೆ
ಕೂಡ್ರ ಕೂಡ್ರಿ, ಆಮೇಲೆ ಬರಂತ್ರಿ.
ನೀನಾಗೆ
ಅಷ್ಟೇ. ಜನ ಅವಸರ ಮಾಡಕತ್ತೀರಪ್ಪ, ಆಮೇಲೆ ಕ್ರಿಯಾನ ಚಾಲು ಮಾಡಿಸ್ಬಿಡನ್ರಿ. ಜನ ಅಲ್ಲಿ ಈಗ ಇನ್ನ ನಾವ್ ಇಲ್ಲೇ ನಿಂತೀವಿ, ಯಾರೆಲ್ಲ ಹೂ ಹಾಕಕ್ ಬರ್ತಾರೆ. ಸಮಯ ಲೇಟ್ ಆಗ್ಬಿಡ್ತಾರೆ, 2 ಗಂಟೆ ಆಗ್ಬಿಡ್ತಾರೆ ಪಾಪ. ಹೌದಪ್ಪ, ಅವ್ರನ್ನ ವೇದಿಕೆ ಬಿಟ್ಕೊಟ್ಟು 2 ಗಂಟೆ ಏನ್ ಮಾಡೋದು? ವಚನ ಪ್ರಾರ್ಥನೆ ಮಾಡಿರ್ತಕ್ಕಂಥ ಸಂಗೀತ ಕಲಾವಿದರಿಗೆ ಅನಂತ ಶರಣು ಶರಣಾರ್ಥಿಗಳು. ಈಗ ದಯವಿಟ್ಟು ಎಲ್ಲರೂ ಶಾಂತ ರೀತಿಯನ್ನ ಕುಳಿತುಕೊಳ್ಬೇಕಾಗಿ ವಿನಂತಿ. ಯಾವುದೇ ಅನುಭವವನ್ನು, ಯಾಕಂದ್ರೆ ಈಗಾಗಲೇ ಸಮಯ ಬಹಳ ಆಗಿರೋದ್ರಿಂದ ನೇರವಾಗಿ ಕ್ರಿಯಾಚರಣೆಗೆ ಬರಲಾಗ್ತಿದೆ. ದಯವಿಟ್ಟು ವಧುವಿನ ಮತ್ತು ವರನ ತಂದೆ ತಾಯಿಗಳು ವೇದಿಕೆಯನ್ನ ಆಗಲೂ ಅಲಂಕರಿಸಬೇಕಾಗಿ ವಿನಂತಿ. ಯಾಕೆಂದ್ರೆ ಅವರ ಜಂಗಮ ಅಲ್ಲಮ್ಮ, ಈಗ ಬೇಕಾದ್ರೆ ಪಾದ ಪೂಜೆ ಮಾಡಿಸ್ಬೇಕು ಅವ್ರಿಗೆ.
ಜಂಗಮ ಅಂದ್ರೆ ಯಾವುದು ಸೃಷ್ಟಿಗೆ ಒಳಿತನ್ನು ಬಯಸಿದೆಯೇ ಅದು ಜಂಗಮ.
ಇಷ್ಟಂತನಲ್ಲಮ್ಮ, ಇಷ್ಟಂತನೇ ಮಾಡಿದ್ರು ಅವರು.
ನೆನ್ಪಿಟ್ಕೋಬೇಕಿದನ್ನ. ಜಂಗಮ ಅಂದ್ರೆ ಯಾರು ಇಡೀ ಸೃಷ್ಟಿಗೆ ಇನ್ನೊಬ್ಬರಿಗೆ ಒಳಿತನ್ನು ಬಯಸ್ತಾ ಇದ್ದಾರೋ ಅವರೇ ಜಂಗಮ ಅಂತ ಬಸವಾದಿ ಶರಣರು ಹೇಳಿಕೊಟ್ಟಂತ ಮಾತು.
ತರ್ರಮ್ಮ ತರ್ರಮ್ಮ, ನೀವು ಈಗ ಸಮಯ ಜಗ್ಗಿ ಆಯ್ತಾ ನೀವು?
ಅದಕ್ಕಾಗಿ ವರನ ತಂದೆ ತಾಯಿಗಳಾಗ್ಲಿ ವಧುವಿನ ತಂದೆ ತಾಯಿಗಳಾಗ್ಲಿ ತಮ್ಮ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಎಷ್ಟು ತಮ್ಮ ರಕ್ತವನ್ನು ಹರಿಸಿ
ಎಲ್ಲ ಮಾಡ್ಸ್ಕೊಳ, ಅದು ಮಾಡಕ್ಕೆ ಅವ್ರು ಬರ್ತಾರೆ ಸರ್.
ಆ ಮಕ್ಕಳನ್ನ ಬೆಳೆಸಿರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಸಹಿತ ಸ್ವಾರ್ಥ ಇರೋದಿಲ್ಲ. ಅದಕ್ಕಾಗಿ ವಧುವರರ ದೃಷ್ಟಿಯಿಂದ ಯಾರು ಜಂಗಮರು ಅಂತಂದ್ರೆ ಅವರ ಮೊದಲು ಅವರ ತಂದೆ ತಾಯಿಗಳೇ ಜಂಗಮರು. ಈ ರೀತಿ ನಾವು ಅವರ ಪಾಠ ಹೇಳಲಾರ್ದಕ್ಕಾಗಿ ಏನಾಗಿದೆ ಅಂದ್ರೆ ಇವತ್ತಿನ ವೃದ್ಧರನ್ನ ತಂದೆ ತಾಯಿಗಳನ್ನ ಮಕ್ಕಳು ಏನಾಗಿದೆ ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ. ಕಾರಣ ಅವರನ್ನ ನಾವು ಜಂಗಮ ಅಂತ ಮಕ್ಕಳಿಗೆ ಹೇಳೇ ಇಲ್ಲ. ಆ ಕಾರಣಕ್ಕೆ ದಯವಿಟ್ಟು ನೆನ್ಪಿಟ್ಕೊಳ್ರಿ, ಮೊದಲೇ ಜಂಗಮ ಯಾರಂತಂದ್ರೆ ಅವರ ತಂದೆ ತಾಯಿಗಳು. ನಂತರದಲ್ಲಿ ಅವರಿಗೆ ಮಾರ್ಗವನ್ನ ತೋರಿಸಿಕೊಟ್ಟಂತ ಗುರು ಹಿರಿಯರಾಗ್ತಾರೆ ಹೊರತು ಮೊದಲು ತಂದೆ ತಾಯಿಗಳೇ ಜಂಗಮ ಅಂತಕ್ಕಂಥ ಒಂದು ನೆಲೆಯಲ್ಲಿ.
ಬಸವ ಭಾವಚಿತ್ರಕ್ಕೆ ಪೂಜೆ, ಮಾಲಾರ್ಪಣೆ ಕೇಳ್ತಾ ಇರ್ತೇವೆ. ನೂತನ ದಂಪತಿಗಳು ಬಂದು ಮಾಲಾರ್ಪಣೆ ಮಾಡಬೇಕು. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲ ನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪ್ಪುದನ್ನ ಸಂಗನ ಬಸವ. ಬೋಯಂಬಲ್ಲಿಯನ್ನ ಬೋಹರಿಯಿತ್ತು, ಸ್ವಯಂಬಲ್ಲಿ ಸರ್ವಜ್ಞಾನಿಯಾದನು, ಓ ಎಂದು ವಚಿಸುವುದೇ ಒಂದು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರ ತ್ರಯಗಳನ್ನ ಸರ್ವಾಂಗದಲ್ಲಿ ತೊಳೆದು ಬೆಳಗುವುದ ಕಂಡು ಆನೋ ನೀನು ಬಸವ ಬಸವ ಎಂದು ಬದುಕಿದವು ಕಾಣ ಗುರುವೇಶ್ವರ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಇಲ್ಲ, ಪಾದ ಪೂಜೆ ಮಾಡಿಸ್ಬಿಡಮ್ಮ.
ಈಗ ಜಂಗಮ ಪಾದ ಪೂಜೆಯನ್ನ ಮಾಡಬೇಕು.
ತಗೊಳ್ರಿ.
ಮತ್ತು ಅದೇ ಜೊತೆಗೆ ಪೂಜ್ಯರನ್ನ ತಂದೆ ತಾಯಿಗಳನ್ನ ನೂತನ ವಧುವರರು ಪಾದ ಪೂಜೆ ಮಾಡ್ಕೋಬೇಕಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಈಗ ಪಾದ ಪೂಜೆ
ಸರಿ ಸರಿ,
ಹೌದು
ಬರ್ರಿ ಬರ್ರಿ ಅಮ್ಮ, ನೀವು ಬರ್ರಿ, ನೀವು ಬರ್ರಿ, ನೀವಿಬ್ರು ನೀವು ಕೂಡ್ರಿ, ನೀವಿಬ್ರು ಕೂಡ್ರಮ್ಮ, ಬರ್ರಿ.
ಅಂಬರೀಶ್ ಹಾಡ್ರಿ ಯಾವ್ದಾರ ಒಂದು ಸಣ್ಣದಾಡ್ರಿ.
ಇಬ್ರು ಗಂಡ ಮಾಡಿಸ್ಬಿಡಮ್ಮ. ಇಲ್ಲ ಐತಮ್ಮ, ಐತಮ್ಮ, ತೆಗಿತಾಳಮ್ಮ. ಬರ್ರಿ ಬರ್ರಿ, ನೀವು ಆ ಕಡೆ ಇಬ್ರು ಕಡೆ ಬರ್ರಿ ಬರ್ರಿ. ವಿಭೂತಿ ಪುಷ್ಪ ತರ ಅಲ್ರಿ, ವಿಭೂತಿ ಪುಷ್ಪ ಕೊಡ್ರಿ.
ಎನ್ನ ಕಾಲವ ತಿಂಡಿ ಮಾಡಯ್ಯ, ಎನ್ನ ಕಾಲವ ತಿಂಡಿ ಮಾಡಯ್ಯ, ಎನ್ನ ಶಿರವ ಮಾದಯ್ಯ, ಎಲ್ಲ ನಯಾಗ ತಂದಿಯ ಮಾದಯ್ಯ, ಮಾದಯ್ಯ ಮಾದಯ್ಯ, ಓ ಮಾದಯ್ಯ.
ವಿಭೂತಿ ಪುಷ್ಪ ಹಾ ಕೊಡ್ರಿ.
ಬೂಟ್ ಬೂಟ್ ತೆಗಿಬೇಕು, ಬೂಟ್.
ಎಲ್ಲ ಬೆರಳು ಕಡ್ಡಿಯ ವರ್ತಿಸಲಾರವ
ಕೂಡ್ರಿ, ಇಬ್ರು ಕೂಡ್ರಿ.
ಉಲದಲ್ಲಿ ಬಾಧಿಸಯ್ಯ, ಉಲದಲ್ಲಿ ಬಾಧಿಸಯ್ಯ, ಕೂಡಲ ಸಂಗಮ, ಕೂಡಲ ಸಂಗಮ ದೇವ ದೇವ
ಅಲ್ಲೇ ನೀರ್ ಅದಾವಲ್ಲ, ಅದೇ ನೀರ್ ಹಾಕಿ, ನೀರ್ ಹಾಕ್ಬೇಕು, ನೀರ್ ಹಾಕಿ ವಿಭೂತಿ ಧಾರಣೆ ಮಾಡ್ರಿ. ಹಾ, ವಿಭೂತಿ ಧಾರಣೆ ಮಾಡಿ ಪುಷ್ಪಾರ್ಪಣೆ ಮಾಡ್ರಿ ಪಾದಗಳಿಗೆ.
ದೇವ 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 ಓ ದೇವ
ಹಾ ಹಾ, ಬಂದ್ರ ಕೂಡ್ರಿ, ಯಾರು ಕೂಡ್ರಿ, ನೀವು ಕೂಡ್ರಿ, ನೀವು ಕೂಡ್ರಿ.
ದೇವ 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 ದೇವ
ಹಿಂಗಡೆ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಕೂಡ್ಸಂಬಿಡ್ರಿ.
ದೇವ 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 ಕೂಡಲ ಸಂಗಮ ದೇವ
ಅಲ್ಲ, ನೀವು ಯಾರು ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ದೇವ.
ಪುಷ್ಪ ಹಾಕ್ರಿ, ಪುಷ್ಪ ಪುಷ್ಪ ಹಾಕ್ರಿ ಸ್ವಲ್ಪ ಸ್ವಲ್ಪ ಆಯ್ತು.
ಕೂಡಲ ಸಂಗಮ ದೇವ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ನಮ್ಮ ಕೂಡಲ ಸಂಗಮ ದೇವ ದೇವ
ಪುಷ್ಪ ಹಾಕಿ ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ. ಹಾ ಹಾ, ಅಷ್ಟ.
ದೇವ.
ಹಾ, ಆಯ್ತು. ಇವ್ರದನ್ನ ಆ ಕಡೆ ಆ ಪಾಪ ಯಾಕಂದ್ರೆ ಆ ಅವಂತ ಇದೆ ಇದು ತಬ್ರ ಎಲ್ಲಿ ಇವನ್ ಚೆಂಡು ಹಿಡ್ಕೊಳ್ರಿ.
ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ.
ಆ ಕಡೆ ಒಳಗ್ ದಬ್ರ ಒಳಕವನ. ಹಾ, ಆ ಕಡೆ ಒಬ್ರು ಮಾಡಿಸಿ, ಈ ಕಡೆ ಒಬ್ರು ಮಾಡಿಸ್ಬಿಡ್ರಿ. ಹಾ, ಅಲ್ಲ, ಏನ್ ಮಾಡಿ ಇರ್ತಾಯ? ಹಾ, ಸರಿ, ಒಂದ್ ಸರಿ ಆಯ್ತು ಆಯ್ತು, ನೀರ್ ತರ್ತಾರ, ಕೊಡ್ರಿ ಆ ಕಡೆ, ಆ ಕಡೆ ಕೊಡ್ರಿ. ನಿಮ್ದೊಂದ್ ಕಿರ್ಕಿರಪ್ಪ. ಅವರು ಗಂಡನ ತಂದೆ ತಾಯಿಯರು ಇಬ್ರು ಕರೆಕ್ಟ್, ಇವ್ರು ಹೆಣ್ಮಕ್ಳು ಬೇರೆ ಬೇರೆ ತಾಯಿ. ಹಾ, ಆಗೋದಿಲ್ಲ. ಹಾ, ಪುಷ್ಪ ನಮಸ್ಕಾರ ಮಾಡ್ರಿ.
ಫೋಟೋ ತೆಗ್ಸೋರಿ ಫೋಟೋ. ಹಾ, ಈಗ ತಕೊಂಡ್ರಿ, ಇಬ್ಬರು ತಕೊಂಬಿಡ್ರಿ.
ನೀನೆನಗೆ ನೀನೆನಗೆ ನಿನಗೆ ಎನಗೆ
ಹಾ
ನೀನು ಕರುಣೆಯ ನೀನು ಕರುಣೆಯ
ಅಲ್ರಿ ಕಾಣ್ಬೇಕ ಅಬ್ಸರ್ವ್ ಮಾಡಿ. ಅಜ್ಜರಿಗೆ ಅಜ್ಜರಿಗೆ ಯಾರಪ್ಪ?
ಚನ್ನಮಲ್ಲಿಕಾರ್ಜುನ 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 ಚನ್ನಮಲ್ಲಿಕಾರ್ಜುನ,
ಆ ಕಡೆ ಹಾ, ನೀವು ಕೂಡ್ರಿ, ಆಯ್ತು ನಮ್.
ನಾನು ನಿನಗೊಲಿದೆ, ನೀ ಎನಗೊಲಿದೆ,
ಹಾ, ಭಾವದ ಕರ್ಕೊಂಡ್ ಮಾಡ್ಸಿ, ಭಾವದ ಅಜ್ಜ ಕರ್ಕೊಂಡ್ ಮಾಡ್ಸಿ.
ನಾನು ನಿನಗೊಲಿದೆ, ನೀನು ಎನಗೊಲಿದೆ.
ಈಗ ಅದೇ ಅಜ್ಜ ಕರ್ಕೊಂಡ್ ಮಾಡ್ಸ್ಬಿಡ. ಭಾವದಕ್ಕೆ ಭಾವದಕ್ಕೆ ಭಾವದಕ್ಕೆ
ನೀ
ಗ್ಲಾಸ್ ಅಂತ ಗ್ಲಾಸ್ ವಿಭೂತಿಗೆ.
ನಿನಗೆ
ಹಾ,
ನಿನಗೆ ನಿನಗೆ
ಭಾವದಕ್ಕ
ನೀನು
ಅಲ್ಲ ಮಾಡ್ಸ್ಬಿಡಮ್ಮ. ಹಂಗೆ ಒಂದ್ ಸೆಕೆಂಡ್ ಬಂದು ಕಂಟಿನ್ಯೂ ಆಗಲ್ಲ ಸಂಗೀತ, ನೀವು ಹೇಳಂಗೆ ಹೇಳ್ಬಿಡ್ರಿ.
ನಾನು ನಿನಗೊಲಿದೆ, ನೀನು ಎನಗೊಲಿದೆ.
ಭಾವದಕ್ಕ ಅಂಬರೀಷ, ಹಂಗ ಆಡೋದ್ ತಡಿ ಒಂದ್ ಸೆಕೆಂಡ್.
ಈಗ
ಹಾ, ಹಂಗ ಕಂಟಿನ್ಯೂ ಮಾಡಿ ನೀನು.
ಈಗ ಭಾವದ ತಯಾರಿಯನ್ನ
ಬರ್ರಿ,
ಸಮೃದ್ಧಸ್ಥೆಯಿಂದ ಭಾವದ ತಯಾರಿಯನ್ನು ಮಾಡೋಣ.
ನೀವು ಆಡ್ರಿ, ಕಂಟಿನ್ಯೂ ಮಾಡ್ರಿ.
ನಾನು ನಿನಗೊಲಿದೆ, ನೀನು ಎನಗೊಲಿದೆ, ನಾನು ನಿನಗೊಲಿದೆ, ನೀನು ಎನಗೊಲಿದೆ.
ಸುಮ್ಸ್ಬಿಡಮ್ರ ಕಾವ್ಯ.
ನೀನನ್ನ ಬರೆದಿದ್ದೆ, ನನ್ನ ಬಿಟ್ಟನೆಯ್ಯ, ನೀನನ್ನ ಬರೆದಿದ್ದೆ, ನನ್ನ ಬಿಟ್ಟನೆಯ್ಯ.
ನಿನಗೊಲಿವೆ, ನೀನು ಎನಗೊಲಿವೆ, ನಾನು ನಿನಗೊಲಿವೆ, ನೀನು ಎನಗೊಲಿವೆ.
ಹ್ಞೂ, ವಿಭೂತಿ ವಿಭೂತಿ ಧಾರಣೆ ಮಾಡಿ ಮಾಡಿ ಮಾಡಿ. ನೀವ ಮಾಡ್ರೆ ಲೋಕಲ್ ಅವ್ರಿಗೆ ವಿಭೂತಿ ಧಾರಣೆ ಮಾಡಿಸ್ಬಿಡಪ್ಪ. ಹೇಳ್ರಿ ಅಯ್ಯ ವಿಭೂತಿ, ನೀವು ವಿಭೂತಿ ಧಾರಣೆ ಮಾಡ್ರಿ ಒಬ್ರಿಗೆ ಮೂರ್ ಗಟ್ಲೆ ಹಿಂಗೆ ಮತ್ತೆ ಮತ್ತೆ ಹಿಂಗ ಹಂಗೆ ಹಂಗೆ ಇಡ್ಬೇಕು ಹಂಗೆ. ಹಾ ಹಾ
ಮನೆ ದೈವ, ಮನೆ ದೈವ, ಅಯ್ಯ
ಹಾ
ಸರ್ವಕಾರಣ ಸರ್ವಕಾರಣ ಸರ್ವಕಾರಣ
ಮೇಡಮ್ ತಡಿ, ಆಮೇಲೆ ವಿಭೂತಿ ಧಾರಣೆ ಮಾಡ್ರಿ ಆಮೇಲೆ ಅವ್ರಿಗೆ ನೀವು ಅವ್ರಿಗೆ ಹಚ್ಚಿ, ಅವ್ರಿಗೆ ನಿಮ್ಗೆ.
ಸರ್ವವಶ ಸರ್ವಸಿದ್ಧಿ ಸರ್ವಕಾರಣ ಮನೆ ದೈವ ಕುಲ ದೈವ ಕುಲ ದೈವ ಮನೆ ದೈವ ಸರ್ವಕಾರಣ ಸರ್ವಸಿದ್ಧಿ ಸರ್ವ.
ಹಾ ಹಾ ಕೊಡ್ರಿ.
ಅಯ್ಯ ಕೂಡಲ ಚನ್ನ ಸಂಗಮ ದೇವ,
ನಾವು ಮಾಡ್ಕೊ ಕೊಡ್ರಿ ಈಗ.
ಅಯ್ಯ ಕೂಡಲ ಚನ್ನ ಸಂಗಮ ದೇವ,
ನೀರ್ ಹಚ್ಚ, ನೀರ್ ಹಚ್ಚ,
ಅಯ್ಯ
ಹಿಂಗ್ ಹಿಡ್ಕೊಬೇಕು, ಆಮೇಲೆ ಹಿಡ್ಕೊಬೇಕು, ಹಂಗೆ. ಹಾ
ಅಯ್ಯ ಕೂಡಲ ಚನ್ನ ಸಂಗಮ ದೇವ.
ಹಾ ಮೇಡಮ್. ಹಾ ಮೇಡಮ್, ನೀವು ತಗೊಳಮ್ಮ. ಆತ ಇಲ್ಲ, ಕಟ್ಟ ಈಗ ಕಟ್ಟಬೇಕು, ಇನ್ನೊಂದು ಕಟ್ಟಬೇಕು. ಹಾ
ಅಯ್ಯ ನನಗೆ ರುದ್ರಾಕ್ಷಿಯ ಸರ್ವಪಾವನ, ಅಯ್ಯ ನನಗೆ ರುದ್ರಾಕ್ಷಿಯ ಸರ್ವಪಾವನ, ಅಯ್ಯ ನನಗೆ ರುದ್ರಾಕ್ಷಿಯ ಸರ್ವಕಾರಣ, ಅಯ್ಯ ನನಗೆ ರುದ್ರಾಕ್ಷಿಯ ಸರ್ವ ಸಿದ್ಧಿ, ಅಯ್ಯ ನನಗೆ ರುದ್ರಾಕ್ಷಿಯ ಸರ್ವ ಅವಶ, ಅಯ್ಯ ನಿಮ್ಮ ತಂದೆ ಪಂಚಮುಖದ
ಅವ್ರಿಗೆ ಅವ್ರಿಗೆ ಕೊಟ್ಬಿಡ್ರಿ ಎಲ್ಲರಿಗೆ. ಒಬ್ರಿಗೊಬ್ರು ಕಟ್ರಿ. ಅವ್ರು ನೀವು ನಿಮ್ಗೆ ಅವ್ರು, ನೀವು ಅವ್ರಿಗೆ ಕಟ್ಟಿ, ಅವ್ರು ನಿಮ್ಗೆ ಕಟ್ತಾರೆ.
ಅಯ್ಯ ಎಲ್ಲ ಮುಕ್ತಿ ಕಪಟ ಶಿವ ರುದ್ರಾಕ್ಷಿ.
ಸರ್ವ ಸಾಧನವಯ್ಯ.
ಹಾ, ನೆಕ್ಸ್ಟ್.
ಸುಸ್ವಾಗವಾಗಿ ವಚನವನ್ನು ಹಾಡಿದಂತಹ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ಅವರ ಮೊಮ್ಮಕ್ಕಳು ತಾವೆಲ್ಲ ಗುರುತಿಸ್ಬೇಕು ಅವ್ರನ್ನ. ಪಂಡಿತ ಸಿದ್ದರಾಮ ಜಂಬಲದಿನ್ನಿ ಅವರ ಮೊಮ್ಮಕ್ಕಳು. ಅದಕ್ಕಾಗಿ ದೇವರೇ ಅವರಿಗೆ ಅವರ ತಾತನವರ ಮೂಲಕ ವರದಾನವನ್ನು ಕೊಟ್ಟಿದ್ದಾರೆ. ಆ ಕಲಾವಿದರಿಗೆ ಮತ್ತೆ ಭಕ್ತಿಯ ಶರಣು ಶರಣಾರ್ಥಿಗಳ ಜೊತೆ ಈಗ ಅಷ್ಟಪುಷ್ಪದಳವನ್ನ ತಂದೆ ತಾಯಿಗಳು ಮತ್ತು ಹಿರಿಯರು ಚನ್ನಬಸವಣ್ಣನವರ ವಚನಾಂಕಿತದ ಪ್ರಕಾರ
ಶುಭ ಆಗಲ್ಲ
ಹ್ಮ್, ಬರ್ರಿ ರಂಗಪ್ಪಣ, ಬರ್ರಿ ಅಲ್ರಪ್ಪ, ಬರ್ರಿ ನೀವು ಬರ್ರಿ.
ಇದನ್ನು ನೆರವೇರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹಾ, ಹೊರಗನೆ ಕೊಯ್ದಲ್ಲಪ್ಪ. ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಈ ಕಡೆ ಬರ್ರಿ, ನಿಲ್ಕೊಂಡಪ್ಪಣ್ಣ ಬರ್ರಿ, ನೀವು ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ತಂದೆ ತಾಯಿಗಳು, ಹಿರಿಯರು ಎಲ್ಲರೂ ಸಹಿತ
ಬರ್ತಾರಮ್ಮ. ನಾವು ಓಂ ಶ್ರೀ ಗುರು ಬಸವಲಿಂಗ ಅಂತ ಹಾಕ್ಬೇಕು.
ನೂತನ ದಂಪತಿಗಳಿಗೆ ಅಷ್ಟಪುಷ್ಪದಳ ಮಾಡುವ ಮೂಲಕ ಹಾರೈಸಬೇಕಂತ ಕೇಳ್ಕೊಳ್ತೇನೆ.
ಬರ್ರಿ ಬರ್ರಿ ತಾತ ಬರ್ರಿ.
ಇದು ಚನ್ನಬಸವಣ್ಣನವರ ವಚನದ ಆಧಾರದಡಿಯಲ್ಲಿ ಇಂಥದೊಂದು ಅಷ್ಟಪುಷ್ಪದಳವನ್ನು ಮಾಡ್ಕೊಳ್ಬೇಕು.
ಮೈಕ್ ಸರಣ ಮೈಕ್
ನಾನು ಹೇಳಿದ ಮೇಲೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿ ಎಲ್ಲರೂ ಹೇಳ್ಬೇಕು, ತಾವು ಎಲ್ಲರೂ ಹೇಳ್ಬೇಕು.
ನೀವು ಬರ್ರಿ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅವ್ರ ಕಡೆ ಓಂ ಬರ್ರಿ ಬರ್ರಿ. ಗುರು ಬಸವಲಿಂಗಾಯ ನಮಃ.
ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದರೆ ಪರಿಣಾಮವಿಲ್ಲ, ಪ್ರಯೋಜನವಿಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸುಖ ದೊರಕೊಳ್ಳದು ನೋಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೆಂತೆಂದೆಡೆ
ಓಂ ಶ್ರೀ ಗುರು ಬಸವಲಿಂಗಾಯ ಬರ್ರಿ.
ಸರ್ವ ಜೀವಗಳಲ್ಲಿ ಜೀವ ಹಿಂಸೆಯ ಮಾಡದಿರಬಲ್ಲಡೆ ಪ್ರಥಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವೇಂದ್ರಿಯಗಳ ನಿಗ್ರಹಿಸಿಕೊಂಡಿರಬಲ್ಲಡೆ ದ್ವಿತೀಯ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ಅಹಂಕಾರ ಹೊರತು ಶಾಂತನಾಗಿರಬಲ್ಲಡೆ ತೃತೀಯ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ವ್ಯಾಪಾರ ಒಳೆದು ನಿರ್ವ್ಯಾಪಾರಿಯಾಗಿರಬಲ್ಲಡೆ ಚತುರ್ಥ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದುರ್ಭಾವ ಪ್ರಕೃತಿಯ ನಳಿದು ಸದ್ಭಾವ ವಿಡಗೊಂಡಿರಬಲ್ಲಡೆ ಪಂಚಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬಲ್ಲಡೆ ಷಷ್ಠಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನೃತವ ಮರೆದು ಸತ್ಯವ ನುಡಿಯಬಲ್ಲಡೆ ಸಪ್ತಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಕಲ ಪ್ರಪಂಚ ಒಳೆದು ಶಿವಜ್ಞಾನ ಎಡೆಗೊಂಡಿರಬಲ್ಲಡೆ ಅಷ್ಟಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂತಿ ಅಷ್ಟದಳ ಕಮಲದಲ್ಲಿ ಸಹಜ ಪೂಜೆಯ ಮಾಡಬಲ್ಲ ಶರಣರು ನಿಮ್ಮ ಪ್ರತಿಬಿಂಬದಂತಿಪ್ಪರು ಕಾಣ ಕೂಡಲ ಚನ್ನ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಪುಷ್ಪ ಆರತಿ ಕೊನೆಯ ಕಾರ್ಯಕ್ರಮ ಪುಷ್ಪಾರತಿ ಆಗ್ತಾ ಇದೆ.
ಬರಮ್ಮ.
ದಯವಿಟ್ಟು ಷಟ್ಸ್ಥಲ ದ್ಯೋತಕವಾಗಿ ಈ ಪುಷ್ಪಾರತಿಯನ್ನ ಮಾಡ್ತಾ ಇದ್ದಾರೆ. ಈಗ ವಚನ ಶುಭ.
ಶುಭವಾಗಲಿ, ಶುಭವಾಗಲಿ. ಹಾ,
ಶುಭವಾಗಲಿ ನವದಂಪತಿಗಳಿಗೆ
ಬೆಳಗ್ರ ಇಬ್ಬರಿಗೆ ಬೆಳಕಂತ ಹಂಗ ಮಾಡ್ಬೇಡ.
ಶುಭವಾಗಲಿ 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 ನವದಂಪತಿಗಳಿಗೆ. ವಿಶ್ವಗುರು ಬಸವ ಸದಾ ಇರಲಿ ನಿಮಗೆ. ಸಪ್ತಶೃಂಗ ಕಾಯಕ ನಿತ್ಯ ಪ್ರಾರ್ಥನೆ ಭಕ್ತಿ ದಾಸೋಹ ಪರಮಾಗಲಿ ಬಾಳುವ ಶುಭವಾಗಲಿ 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 ನವದಂಪತಿಗಳಿಗೆ. ಅಷ್ಟಾಚರಣದ ಅರಿವು, ಪಂಚಾಚಾರದ ಆಚಾರ, ಷಟ್ಸ್ಥಲದ ಪುರಾಣ, ಮರೆಯದು ಮರೆಯದಿ ಶುಭವಾಗಲಿ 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 ನವದಂಪತಿಗಳಿಗೆ.
ಹೋರಮ್ಮ, ಬೆಳಗಾರ ಹೋರ್, ಯಾರ ಬೆಳಗಾರ ಹೋಗ್ರಿ. ಈಗ ಬೆಳೆ ಬಿಡ್ರಿ, ಆಡ ತೆಗ್ದು ಬೆಳೆ ಬಿಡ್ರಿ. ಹಂಗ ಆಡಿನ ಕೂಡ ಬೆಳೆ ಬಿಡತ್ತೆ ಯಾರ್ಯಾರು ಬೆಳಗಾರಿದ್ರಿ.
ಧರ್ಮ ಗುರು ಬಸವನಿಗೆ ಹಡೆದ ತಂದೆ ತಾಯಿಗಳಿಗೆ, ಧರ್ಮ ಗುರು ಬಸವನಿಗೆ ಹಡೆದ ತಂದೆ ತಾಯಿಗಳಿಗೆ ನೆರೆದು ಬಂಧುಗಳಾಗದೆ, ನೆರೆದು ಎಲ್ಲ
ಹಾ.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ ನವದಂಪತಿಗಳಿಗೆ. ಇದು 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 ಶುಭವಾಗಲಿ, ಶುಭವಾಗಲಿ ನವದಂಪತಿಗಳಿಗೆ. ಶುಭವಾಗಲಿ, ಶುಭವಾಗಲಿ ನವದಂಪತಿಗಳಿಗೆ. ವಿಶ್ವಗುರು ಬಸವ ಸದಾ ಇರಲಿ ನಿಮಗೆ, ಸದಾ ಇರಲಿ ನಿಮಗೆ, ಸದಾ ಇರಲಿ ನಿಮಗೆ. ಶುಭವಾಗಲಿ, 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 ಶುಭವಾಗಲಿ ನವದಂಪತಿಗಳಿಗೆ, ನವದಂಪತಿಗಳಿಗೆ ಶುಭವಾಗಲಿ, ನವದಂಪತಿಗಳಿಗೆ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಮುಗಿಸ್ಬಿಡು ಪುಷ್ಪ.
ಜಯ ಗುರು ಬಸವೇಶ ಶರಣು ಶರಣಾರ್ಥಿ. ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ಬಂದು ನಾವು ಶುಭ ಹಾರೈಸಿ ಒಂದ್ ನಿಮಿಷ ಕೊನೆಯದಾಗಿ ಹಾರಗಳನ್ನ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಬೆಳಗ್ಗೆ ಹಾರ ವಿನಿಮಯ ಆಗಿದೆ. ಆದ್ರೂ ಮತ್ತೊಮ್ಮೆ ಸಹಿತ ಹಾರ ವಿನಿಮಯ ಆಗಲಿ ಅಂತಕ್ಕಂಥ ಒಂದು ಇದು ಹಾರ ವಿನಿಮಯ ಈಗ.
ದಯವಿಟ್ಟು ಯಾರ್ದೋ ಶರಣರದ್ದು ಒಂದು ಗಾಡಿ ಕೀಲಿ ಕಳೆದಲ್ಲ, ಇಲ್ಲಿ ವೇದಿಕೆ ಮೇಲೆ ಇದೆ. ಯಾರಾದ್ರೂ ಶರಣರು ಕೀಲಿ ಕಳೆದಿದ್ರೆ ದಯವಿಟ್ಟು ಆ ಶರಣರು ಬಂದು ಈ ಕೀಲಿಯನ್ನು ಒಯ್ದು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಹೇಳ್ರಪ್ಪ. ಹಾ, ಅಲ್ಲೇ ಕಳ್ಸ್ಬಿಡಮ್ರ. ಇಲ್ರಿ, ಫೋಟೋ ತಕ್ಷಣ ದಾರಿ ಇಲ್ರಪ್ಪ, ಈಗ ಎಲ್ಲಾರು ಇಲ್ಲಿಗೆ ಕಳ್ಸ್ಬೇಕು. ದಾರಿ ಇಲ್ರಪ್ಪ ಎಲ್ಲ.
ದಯವಿಟ್ಟು ಯಾರು ನಂತರ ತಾವು ಫೋಟೋ ತೆಗೆಸಿಕೊಳ್ಬಹುದು. ಈಗ ನೂತನ ದಂಪತಿಗಳು ತಮ್ಮ ಹತ್ತಿರನೇ ಬರ್ತಾರೆ. ದಯವಿಟ್ಟು ಕಾರ್ಯಕರ್ತರು ಸ್ವಲ್ಪ ದಾರಿ ಮಾಡಿಕೊಡ್ಬೇಕು ಮತ್ತು ಎಲ್ಲರಿಗೆ ಪುಷ್ಪವನ್ನು ನೀಡಬೇಕು. ದಯವಿಟ್ಟು ಎಲ್ಲರಿಗೂ ಪುಷ್ಪವನ್ನು ನೀಡ್ತಾ ನೂತನ ದಂಪತಿಗಳನ್ನ ಅಲ್ಲಿ ತನಕ ಕರೆದುಕೊಂಡು ಹೋಗಿ ಮತ್ತೆ ಕರೆದುಕೊಂಡು ಹೋಗಿ.